ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು. ಭವಿಷ್ಯವಾಣಿಯಲ್ಲಿ ನಾನು ನಿಮ್ಮ ಮಹರ್ಷಿ ಗುರುಜಿ. ಈ ದಿನದ ಪಂಚಾಂಗದ ವಿಶೇಷತೆಯನ್ನು ನೋಡೋಣ. ಈ ದಿನ ಅದರಲ್ಲಿ ಸಹ 21-1-2019ನೇ ಇಸ್ವಿಯಲ್ಲಿ ನಾವಿದ್ದೀವಿ. ಪೌರ್ಣಮಿ ತಿಥಿ ಈ ದಿನ. ನಿತ್ಯ ನಕ್ಷತ್ರ ಬಂದು ಈ ದಿನ ನಾವು ನೋಡೋಕ್ಕೋದ್ರೆ ಪುಷ್ಯ ನಕ್ಷತ್ರ ಸೋಮವಾರ ಆಗಿರುತ್ತೆ. ಹಾಗಾಗಿ ಬಹಳ ವಿಶೇಷವಾದಂಥದ್ದು ಸಿದ್ಧಿ ನಕ್ಷತ್ರ ಆಗಿರೋದ್ರಿಂದ ಯಾವುದೇ ಪೂಜೆ ಪುನಸ್ಕಾರಗಳು ಮಾಡಿದ್ರೇನು ಈ ದಿನ ಹೆಚ್ಚಿನ ಮಟ್ಟಿಗೆ ಅನುಕೂಲ ಆಗುವಂಥ ಸಾಧ್ಯತೆ ಹೆಚ್ಚಾಗಿ ಕಂಡುಬರುತ್ತೆ. ಇನ್ನು ರಾಹುಕಾಲ ಮತ್ತು ಯಮಗಂಟೆ ಕಾಲ ನೋಡೋಣ. ಈ ದಿನದ ರಾಹುಕಾಲ ಬಂದು ಬೆಳಗ್ಗೆ ಅಂದರೆ 8:16 ಪ್ರಾರಂಭ ಆಗುತ್ತೆ. 9:42ವರೆಗೂ ಸಹ ರಾಹುಕಾಲ ಇರುತ್ತೆ. ಇನ್ನು ಅದೇ ರೀತಿ ಯಮಗಂಟೆ ಕಾಲನೂ ಸಹ ಈ ದಿನ ಬೆಳಗ್ಗೆ 11:08 ಪ್ರಾರಂಭ ಆಗಿ 12:20 ಅದರಲ್ಲಿ ಸಹ 34 ನಿಮಿಷದವರೆಗೂ ಸಹ ಇರುತ್ತೆ. ಇನ್ನು ರಾಹುಕಾಲ ಮತ್ತು ಯಮಗಂಟೆ ಕಾಲ ಹೊರತುಪಡಿಸಿ ಪ್ರತಿನಿತ್ಯದ ಕೆಲಸ ಕಾರ್ಯಗಳನ್ನು ಪ್ರಾರಂಭವನ್ನು ಮಾಡಬಹುದಾಗಿದೆ. ಇನ್ನು ಪಂಚಾಂಗದ ವಿಶೇಷತೆಯನ್ನು ನೋಡಿದ್ರೆ ದ್ವಾದಶ ರಾಶಿಯ ಫಲಾನುಫಲಗಳ ಬಗ್ಗೆನೂ ತಿಳಿದುಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಈ ದಿನ ಮೇಷರಾಶಿವರಿಗಂತೂ ನಿಮ್ಮ ಜೀವನದಲ್ಲಿ ಹೊಸದಾದಂತಹ ಆರಂಭಿಸಲು ಒಂದು ಹೊಸದಾದಂತಹ ಅದ್ಭುತವಾದಂಥದ್ದು ಕೆಲಸ ಕಾರ್ಯಗಳಲ್ಲಿ ಆಗ್ಬೋದು ಅಥವಾ ಏನೋ ಒಂದು ಕೆಲಸ ಅನುಕೂಲ ಆಗುವಂಥ ಸಾಧ್ಯತೆ ಈ ದಿನ ಕಂಡು ಬರುವಂಥದ್ದಾಗಿರುತ್ತೆ. ಒಟ್ಟಾರೆ ಈ ದಿನ ಯಾವುದೇ ಕೆಲಸ ಕೈ ಹಾಕಿದ್ರೂ ಅಭಿವೃದ್ಧಿ ಮತ್ತು ಆ ಕೆಲಸ ಸಂಪೂರ್ಣವಾಗಿ ಮಾಡಿ ಮುಗಿಸುವಂಥ ಪ್ರಯತ್ನದಲ್ಲಿ ಈ ದಿನ ಇರ್ತೀರ. ಸಾಧ್ಯವಾದಷ್ಟು ಪುಷ್ಯ ನಕ್ಷತ್ರ ಕಾಂಬಿನೇಷನ್ ಸೋಮವಾರ ಇರೋದ್ರಿಂದ ಈಶ್ವರನ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಂಥದ್ದು ಅಥವಾ ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಆರಾಧನೆ ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ವೃಷಭ ರಾಶಿ. ಈ ದಿನ ವೃಷಭ ರಾಶಿವರ್ಗಂತೂ ಷೇರು ವಹಿವಾಟಿದಾರರಿಗಂತೂ ಇನ್ವೆಸ್ಟ್ಮೆಂಟ್ ಮಾಡೋದು ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರ ತೆಗೆದುಕೊಳ್ಳಿ. ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಸಿಕ್ಕಾಕೊಳ್ಳೋದು ಗ್ಯಾರಂಟಿ, ಬರುವಂಥ ದುಡ್ಡನ್ನು ಬರ್ದಿರೋ ಹೋಗುವಂಥ ಸಾಧ್ಯತೆ ಹೆಚ್ಚಾಗಿ ಕಂಡುಬರುತ್ತೆ. ಮತ್ತು ಅದ್ರ ಜೊತೆಗೆ ಯಾರಿಗಾದ್ರೂ ದುಡ್ಡು ಕೊಡುವಂಥ ವಿಚಾರದಲ್ಲಿ ಇದ್ರೇನು ಎಚ್ಚರಿಕೆ ವಹಿಸಬೇಕಾಗುತ್ತೆ. ಇನ್ನು ಕುಟುಂಬದಲ್ಲಿ ಒಳ್ಳೆಯ ಒಂದು ವಾತಾವರಣ ಕಂಡು ಬರುವಂಥದ್ದಿರುತ್ತೆ, ಸಂತೋಷದ ಒಂದು ವಾತಾವರಣ. ಯಾಕಂತ ಹೇಳಿದ್ರೆ ಯಾವಾಗಲೂ ಎಲ್ಲೋ ಒಂದು ಕಡೆ ಕಿರಿಕಿರಿ ಮಾಡ್ಕೊಂಬಿಟ್ಟಿದ್ರೇನೋ ಅದನ್ನು ಸರಿ ಮಾಡಿಕೊಳ್ಳುವಂಥ ಸಾಧ್ಯತೆಗಳು ಈ ದಿನ ಕಂಡು ಬರುವಂಥದ್ದು ಆಗಿರುತ್ತೆ. ಒಟ್ಟಾರೆ ಕೃಷ್ಣನ ಪ್ರಾರ್ಥನೆ, ಕೃಷ್ಣ ದೇವಸ್ಥಾನ ಅಥವಾ ಕೃಷ್ಣನ ಅಷ್ಟೋತ್ತರಗಳನ್ನು ಹೇಳ್ಕೊಳ್ಳುವಂಥದ್ದು ಈ ದಿನ ಬಹಳ ಶ್ರೇಷ್ಠವಾಗಿರುತ್ತೆ. ಈ ದಿನ ಮಿಥುನ ರಾಶಿ. ದಿನ ಮಿಥುನ ರಾಶಿವರ್ಗಂತೂ ಆರೋಗ್ಯ ಸಹ ಉತ್ತಮವಾಗಿ ಆರೋಗ್ಯದ ವಿಚಾರದಲ್ಲಿ ಅನುಕೂಲ ಆಗುವಂಥದ್ದು. ಯಾವುದೇ ರೀತಿ ಈಗಾಗಲೇ ಅನಾರೋಗ್ಯದಲ್ಲಿ ಸಮಸ್ಯೆ ಅನುಭವಿಸ್ತಾ ಇದ್ದೀರಾ ಅನ್ನುವಂಥವ್ರಿಗೂ ಸಹ ಆರೋಗ್ಯ ಕ್ಷೇತ್ರಕ್ಕೆ ಆಗುವಂಥ ಸಾಧ್ಯತೆಗಳು ಈ ದಿನ ಕಂಡುಬರುತ್ತೆ. ಮತ್ತು ಕೆಲಸದಲ್ಲಿ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು ಅಥವಾ ಕೆಲಸದಲ್ಲಿ ಹೊಸದಾಗಿ ಏನಾದರೂ ಪ್ರಾರಂಭ ಮಾಡುವಂಥವ್ರಿಗಂತೂ ಅನುಕೂಲವಾದಂಥ ದಿನ ಆಗಿರುತ್ತೆ ಈ ದಿನ. ಯಾವುದೇ ಕೆಲಸ ಮಾಡಬಹುದು ಈ ದಿನ. ಸಿದ್ಧಿ ನಕ್ಷತ್ರ ಇರೋದ್ರಿಂದ ಅನುಕೂಲ ಸಿದ್ಧ ಆಗುವಂಥದ್ದಿರುತ್ತೆ. ಮತ್ತು ಅದ್ರ ಜೊತೆಗೆ ದೂರದ ಪ್ರಯಾಣ ಇಟ್ಕೊಳ್ಳುವಂಥವ್ರಿಗೂ ಸಹ ಅನುಕೂಲ ಉಂಟಾಗುತ್ತೆ. ಏನಾದರೂ ದೂರದ ಪ್ರಯಾಣದಲ್ಲಿ ಕೆಲಸದ ವಿಚಾರದಲ್ಲಿ ಏನಾದರೂ ಹೋಗಿ ದುಡ್ಡಿನ ವಿಚಾರದಲ್ಲಿ ಏನಾದರೂ ಮಾತುಕತೆ ಇಟ್ಕೊಳ್ಳುವಂಥದ್ದು ಸಹ ಈ ದಿನ ಮಾಡಬಹುದಾಗಿದೆ. ಇನ್ನು ಪರಿಹಾರ ಅಂತ ನಾವು ನೋಡೋಕ್ಕೋದ್ರೆ ಹನುಮಂತನ ಪ್ರಾರ್ಥನೆ ಮಾಡ್ಕೋಬಹುದು. ಹನುಮಾನ್ ಚಾಲಿಸಿ ಹೇಳ್ಕೊಳ್ಳುವಂಥದ್ದು ಮಾಡ್ಕೊಳ್ಳೋದ್ರಿಂದ ಸಮಸ್ಯೆಗಳಿಂದ ದೂರ ಹೋಗ್ಲಿಕ್ಕೆ ದಿನ ಸಾಧ್ಯ ಆಗುತ್ತೆ. ಇನ್ನು ಕರ್ಕಾಟಕ ರಾಶಿಯವ್ರಿಗಂತೂ ದಿನ ಕೆಲಸದ ಹೆಚ್ಚು ಒತ್ತಡ ಕಂಡು ಬರುವಂಥದ್ದು ಇರುತ್ತೆ. ಯಾಕಂದರೆ ಒಂದೆರಡು ದಿನ ರಜಾ ಇರುತ್ತೆ ಕೆಲವು ಖಾಸಗಿ ಕೆಲಸದಲ್ಲಿರುವಂಥವ್ರಿಗೆ. ಸೋಮವಾರ ಅಂತ ಹೇಳಿದ್ರೆ ಕೆಲಸದ ಒತ್ತಡ ಇದ್ದೇ ಇರುತ್ತೆ. ಅದರಲ್ಲಿ ರಾಹು ಗೋಚಾರದಲ್ಲಿ ಕರ್ಕಾಟಕ ರಾಶಿಯಲ್ಲೇ ಇರೋದ್ರಿಂದ ಈ ದಿನ ಹೆಚ್ಚಿನ ಮಟ್ಟಿಗೆ ಕೆಲಸದ ಒತ್ತಡ ಉಂಟಾಗುವಂಥದ್ದು ಈ ದಿನ ಕಂಡು ಬರುತ್ತೆ. ಇನ್ನು ಕೆಲವ್ರಿಗಂತೂ ಖಾಸಗಿ ಕೆಲಸದಲ್ಲಿ ಇರುವಂಥವ್ರಿಗಂತೂ ಎಲ್ಲೋ ಒಂದು ಕಡೆ ಬದಲಾವಣೆ ಆಗುವಂಥದ್ದು ಇರುತ್ತೆ. ಏನಾದರೂ ಬೇರೆ ಕಡೆ ವರ್ಗಾವಣೆ ವಿಚಾರ ಆಗ್ಬೋದು, ಅಥವಾ ಕೆಲಸದ ವಿಚಾರದಲ್ಲಿ ಬೇರೆ ಕಡೆ ನೋಡೋಣ ಅನ್ನುವಂಥ ಪ್ರಯತ್ನದಲ್ಲಿ ನೀವು ನೋಡ್ತೀರಾ. ಯಾಕಂದರೆ ಎಲ್ಲೋ ಒಂದು ಕಡೆ ಕಿರಿಕಿರಿ ಕೆಲಸ, ಇಷ್ಟೊಂದು ಕೆಲಸ ಬರುತ್ತಲ್ಲ ಅಂತೇಳಿ ಕಿರಿಕಿರಿ ಮನಸ್ಸಿಗೆ ಒಂಥರ ಏನೋ ಒಂದು ವ್ಯಥೆ ಬೇಜಾರಾಗುವಂಥ ಸಾಧ್ಯತೆ ಈ ದಿನ ಕಂಡುಬರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಸಹ ರಾಹುಗೆ ಉದ್ದಿನ ಕಾಳು ಆಗಿರೋದ್ರಿಂದ ಸಾಧ್ಯವಾದಷ್ಟು ಉದ್ದಿನ ಕಾಳು ದಾನ ಮಾಡೋದಾಗಲಿ ಅಥವಾ ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಅರ್ಚನೆಯನ್ನು ಮಾಡಿಸೋದು ಬಹಳ ಸೂಕ್ತವಾಗಿರುತ್ತೆ ಈ ದಿನ. ಇನ್ನು ಸಿಂಹರಾಶಿ, ಈ ದಿನ ಕೌಟುಂಬಿಕ ವಿಚಾರದಲ್ಲಿ ನಾವು ನೋಡೋಕೆ ಹೋದರೆ ಎಲ್ಲೋ ಒಂದು ಕಡೆ ಏನಾದರೂ ಈಗಾಗಲೇ ಅಣ್ಣ ತಮ್ಮಂದಿರಾಗ್ಬೋದು, ಅಕ್ಕ ತಂಗಿರ ವಿಚಾರದಲ್ಲಿ ಏನಾದರೂ ಕಲಹಗಳನ್ನು ಮಾಡಿಕೊಂಡಿದ್ರೆ ಜಮೀನು ಅಥವಾ ಇನ್ನಿತರ ವಿಚಾರದಲ್ಲಿ ಅಂತಹದ್ದು ಬಗೆಹರಿಸ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಮತ್ತು ಅದರ ಜೊತೆಗೆ ಹರ್ಷದಾಯಕವಾಗಿ ಹೊಂದಾಣಿಕೆ, ಒಟ್ಟಾರೆ ಹೊಂದಾಣಿಕೆ ಚೆನ್ನಾಗಿರಲಿಕ್ಕೆ ಈ ದಿನ ಸಾಧ್ಯ ಆಗುವಂಥದ್ದು ಇರುತ್ತೆ. ಮತ್ತು ಮಿತ್ರರು ಸಹ ನಿಮಗೆ ಸಹಾಯವನ್ನು ಮಾಡುವಂಥದ್ದಿರುತ್ತೆ. ಏನಾದರೂ ಸ್ನೇಹಿತರನ್ನ ದುಡ್ಡಿನ ವಿಚಾರದಲ್ಲಿ ಆಗ್ಬೋದು ಅಥವಾ ಏನಾದರೂ ಕೆಲಸದ ವಿಚಾರದಲ್ಲಿ ಏನಾದರೂ ಪ್ರಯತ್ನ ಮಾಡಿದ್ರೇನೋ ಕೆಲಸದ ವಿಚಾರದಲ್ಲೇನೋ ಅನುಕೂಲ ಆಗುವಂಥ ಸಾಧ್ಯತೆ ಈ ದಿನ ಕಂಡು ಬರುತ್ತೆ. ಒಟ್ಟಾರೆ ರಾಮನ ಪ್ರಾರ್ಥನೆ ಅಥವಾ ಸೂರ್ಯ ನಮಸ್ಕಾರವನ್ನು ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಕನ್ಯಾ ರಾಶಿಯವರಿಗಂತೂ ಈ ದಿನ ಗುತ್ತಿಗೆದಾರರಿಗಂತೂ ಏನಾದರೂ ನಿರ್ಣಯ ಮಾಡಿರುವಂಥ ಕೆಲಸ ಮಾಡಲೇಬೇಕು ಅಂತ ಹೇಳಿ ನಿರ್ಧಾರವನ್ನು ತೆಗೆದುಕೊಂಡಿರುವಂಥದ್ದು ಸಹ ಸ್ವಲ್ಪ ಪರಿಶೀಲನೆ ಮಾಡಿ ಆ ಕೆಲಸವನ್ನು ಮಾಡಬೇಕಾಗುತ್ತೆ. ಒಟ್ಟಾರೆ ಉತ್ತಮವಾಗಿರುತ್ತೆ, ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಬರುವಂಥ ಸಾಧ್ಯತೆ ಕಂಡುಬರೋದಿಲ್ಲ ಈ ದಿನ. ಇನ್ನು ಕೆಲಸಗಾರರಿಗಂತೂ ಅಧಿಕವಾಗಿ ಆರ್ಥಿಕ ವಿಚಾರದಲ್ಲಿ ಎಲ್ಲೋ ಒಂದು ಪರಿಸ್ಥಿತಿ ಹಾಗೂ ಸಾಮಾಜಿಕ ವಿಚಾರದಲ್ಲಿನೂ ಸ್ಥಾನಮಾನಕ್ಕೆ ಎಲ್ಲೋ ಒಂದು ಧಕ್ಕೆ ಬರುವಂಥ ಸಾಧ್ಯತೆ ಇರುತ್ತೆ. ಎಚ್ಚರಿಕೆ ಅಗತ್ಯ ಇದೆ. ಈ ವಿನಾಕಾರಣ ಏನಾದರೂ ನಿಂದನೆಗಳು ಕಿರಿಕಿರಿ ಆಗಬಹುದು. ಹಣಕಾಸಿನ ವಿಚಾರದಲ್ಲಿನೂ ಏನಾದರೂ ಸಾಲದ ವಿಚಾರದಲ್ಲಿ ಏನಾದರೂ ಸಮಸ್ಯೆ ಇತ್ತು ಅಂದ್ರೂ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಅವರಿಂದ ಸಾಲ ತೆಗೆದುಕೊಂಡ್ಬಿಟ್ಟಿರ್ತಾರೆ, ಏನಾದರೂ ಬಂದು ಕಿರಿಕಿರಿ ಮಾಡುವಂಥದ್ದು, ಇಂತಹ ಹಣಕಾಸಿನ ವಿಚಾರದಲ್ಲಿನೂ ಸಮಸ್ಯೆಗಳು ಆಗಬಹುದು. ಎಚ್ಚರಿಕೆ ಅಗತ್ಯ ಇದೆ ಈ ದಿನ. ಈ ದಿನ ಸಾಧ್ಯವಾದಷ್ಟು ಸಹ ಲಕ್ಷ್ಮೀ ವೆಂಕಟೇಶ್ವರನ ಪ್ರಾರ್ಥನೆ ಅಷ್ಟೋತ್ತರವನ್ನು ಹೇಳ್ಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಅದ್ರ ಜೊತೆಗೆ ತುಲಾರಾಶಿಯವರಿಗಂತೂ ಈ ದಿನ ನೋಡಿ ಏನೇ ಒಂದು ಭರವಸೆ ಇಟ್ಕೊಂಡಿರ್ತೀರ ಈ ದಿನ ವ್ಯವಹಾರದಲ್ಲಿ ಒಳ್ಳೊಳ್ಳೆ ಅವಕಾಶಗಳು ಸಹ ನಿಮಗೆ ಈ ದಿನ ಉತ್ತೇಜನವಾಗಿ ಮಾಡುವಂಥದ್ದಿರುತ್ತೆ. ಮತ್ತು ಆ ಕೆಲಸ ಕಾರ್ಯಗಳಲ್ಲಿ ಸಹ ಒಂದು ಪ್ರಮುಖ ಪಾತ್ರ ವಹಿಸುವಂಥದ್ದಿರುತ್ತೆ. ಆ ಕೆಲಸದಲ್ಲಿ ಅಭಿವೃದ್ಧಿಯನ್ನು ಕಾಣುವಂಥದ್ದು ಈ ದಿನ ಕಂಡುಬರುತ್ತೆ. ಒಟ್ಟಾರೆ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಕಂಡುಬರುವಂಥದ್ದಾಗಿರುತ್ತೆ ತುಲಾರಾಶಿಯವರಿಗೆ. ಇನ್ನು ಅದ್ರ ಜೊತೆಗೆ ಅದೃಷ್ಟನೂ ಸಹ ನಿಮ್ಮ ಮುಂದೆ ಬರುವಂಥದ್ದಿರುತ್ತೆ. ಒಳ್ಳೊಳ್ಳೆ ಆಫರ್ಸ್ಗಳು ಬರುವಂಥದ್ದಿರುತ್ತೆ. ಒಳ್ಳೆ ಇನ್ವೆಸ್ಟ್ಮೆಂಟ್ ಇಡುವಂಥದ್ದಾಗ್ಬೋದು ಅಥವಾ ಜಮೀನು ವಿಚಾರದಲ್ಲಿ ಆಗ್ಬೋದು, ಅನುಕೂಲ ಆಗುವಂಥದ್ದು, ಒಟ್ಟಾರೆ ಅನುಕೂಲ ಆಗುವಂಥ ಸಾಧ್ಯತೆ ಈ ದಿನ ಕಂಡುಬರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ದೇವಿ ಪ್ರಾರ್ಥನೆ, ದೇವಿ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ.
ಇನ್ನು ವೃಶ್ಚಿಕ ರಾಶಿಯವರಿಗಂತೂ ಕುಟುಂಬದಲ್ಲಿ ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಬರುವಂಥ ಸಾಧ್ಯತೆ ಇರಲ್ಲ. ನೆಮ್ಮದಿಯ ವಾತಾವರಣ ಕಾಣುವಂಥ ಸಾಧ್ಯತೆ ಈ ದಿನ ಕಂಡುಬರುತ್ತೆ. ಇನ್ನು ಕೆಲವ್ರಿಗಂತೂ ಮಕ್ಕಳ ವಿಚಾರದಲ್ಲಿ ನೋಡೋಕೆ ಹೋದರೆ ಎಕ್ಸಾಮ್ಸ್ ಬೇರೆ ಹತ್ತಿರ ಬರ್ತಾ ಇದೆ. ಹಾಗಾಗಿ ಎಲ್ಲ ಒಂದು ಕಡೆ ಪ್ರೀತಿ ವಿಶ್ವಾಸ ತೋರಿ ಬರುವಂಥದ್ದು ಬೇಕಾಗುತ್ತೆ, ಅಗತ್ಯ ಇದೆ. ಯಾಕಂತ ಹೇಳಿದ್ರೆ ಓದೋದ್ರಲ್ಲಿ ಸ್ವಲ್ಪ ಯಾವಾಗಲೂ ಸಹ ಹೇಳ್ಕೊಡುವಂಥದ್ದು ಅಥವಾ ಓದೋದ್ರ ಮೇಲೆ ಸ್ವಲ್ಪ ಇಂಟ್ರೆಸ್ಟ್ ಕೊಡುವ ರೀತಿಯಲ್ಲಿ ಮಾತನಾಡಿ ಅವ್ರನ್ನ ಒಂದು ನಿಮ್ಮ ಕಡೆ ಸೆಳೆತವನ್ನು ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಹಯಗ್ರೀವರನ್ನ ಪ್ರಾರ್ಥನೆ ಮಾಡ್ಕೊಳ್ಳೋದಾಗಲಿ ಅಥವಾ ಗಣಪತಿಯ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳೋದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಧನುರಾಶಿಯವರಿಗಂತೂ ವ್ಯಾಪಾರಿಗಳಿಗೆ, ಅದರಲ್ಲಿ ಪ್ರಮುಖವಾಗಿ ಸ್ವಲ್ಪ ಮಟ್ಟಿಗೆ ವ್ಯಾಪಾರಿಯಸ್ಥರಿಗಂತೂ ಕಿರಿಕಿರಿ ಟೀಕೆಗಳು ತಪ್ಪಿದ್ದಲ್ಲ, ಕಿರಿಕಿರಿ ಸಮಸ್ಯೆಗಳು ಇದ್ದೇ ಇರುತ್ತೆ ಈ ದಿನ. ಇನ್ನು ಅದ್ರ ಜೊತೆಗೆ ರಾಜಕಾರಣಿಗಳಿಗೂ ಅಷ್ಟೇ ಒಳ್ಳೆಯ ಒಂದು ಅವಕಾಶಗಳು ಹೆಚ್ಚು ಕಂಡು ಬರುವಂಥದ್ದಿರುತ್ತೆ, ಒಳ್ಳೊಳ್ಳೆ ಅವಕಾಶಗಳು ಲಭ್ಯ ಆಗುವಂಥ ಸಾಧ್ಯತೆಗಳು ಈ ದಿನ ಕಂಡು ಬರುತ್ತೆ. ಇನ್ನು ಪರಿಹಾರ ಅಂತ ನಾವು ನೋಡೋಕ್ಕೋದ್ರೆ ಸಾಧ್ಯವಾದಷ್ಟು ಗುರು ಪ್ರಾರ್ಥನೆ, ದತ್ತಾತ್ರೇಯ ದೇವಸ್ಥಾನ ಏನಾದರೂ ಇದ್ದರೆ ಹೋಗಿ ದರ್ಶನವನ್ನು ಮಾಡ್ಕೊಳ್ಳೋದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಮಕರ ರಾಶಿಯವರಿಗಂತೂ ಹಿರಿಯರು ಏನಾದರೂ ಮಕರ ರಾಶಿಯವರು ಇದ್ದರೆ ಹಿರಿಯರ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ಇರಲೇಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಆರೋಗ್ಯದಲ್ಲಿ ಕಿರಿಕಿರಿ ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆಗಳು ಕಂಡುಬರುವಂಥದ್ದು ಈ ದಿನ ಇರುತ್ತೆ. ಇನ್ನು ದೈವ ಕಾರ್ಯಕ್ರಮಗಳಲ್ಲಿನೂ ಸಹ ಕೆಲವರಿಗೆ ಹೆಚ್ಚಿನ ಆಸಕ್ತಿ ಉಂಟಾಗುವಂಥದ್ದು ಇರುತ್ತೆ. ಯಾಕಂತ ಹೇಳಿದ್ರೆ ಹುಣ್ಣಿಮೆ ಅಂತ ಹೇಳಿದ ತಕ್ಷಣವೇ ದೇವಿ ದೇವಸ್ಥಾನಗಳು ಪೂಜೆ ಪುನಸ್ಕಾರಗಳನ್ನು ಹೋಗಿ ಮಗ್ನರಾಗುವಂಥ ಸಾಧ್ಯತೆ ಇರುತ್ತೆ. ಆದಷ್ಟು ಸಹ ಈ ದಿನ ಸಾಧ್ಯವಾದಷ್ಟು ಆರೋಗ್ಯದಲ್ಲಿ ಕಿರಿಕಿರಿ ಇರೋದ್ರಿಂದ ಧನ್ವಂತರಿಯ ಪ್ರಾರ್ಥನೆ ಮಂತ್ರವನ್ನು ಹೇಳ್ಕೊಳ್ಳೋದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಕುಂಭರಾಶಿಯವರಿಗಂತೂ ಕೆಲವು ಮಹತ್ವವಾದಂಥ ಯೋಜನೆಗಳು ಸಹ ಯಶಸ್ವಿಯಾಗಿ ಮಾಡಿ ಮುಗಿಸುವಂಥ ಪ್ರಯತ್ನದಲ್ಲಿ ಇರ್ತೀರ ಈ ದಿನ. ಇನ್ನು ಅದ್ರ ಜೊತೆಗೆ ಉದ್ಯೋಗಸ್ಥರಲ್ಲಿಯೂ ಸಹ ಸ್ವಲ್ಪ ಮಟ್ಟಿಗೆ ಸಲಹೆ ಅಗತ್ಯ ಇದೆ. ಯಾಕಂದರೆ ಉದ್ಯೋಗ ಮಾಡುವಂಥವ್ರಿಗೆ ಏಕಾಏಕಿ ಏನಾದ್ರು ನಿರ್ಧಾರ ತೆಗೆದುಕೊಂಡು ಸಡನ್ನಾಗಿ ಏನಾದರೂ ನಿರ್ಧಾರ ತೆಗೆದುಕೊಂಡು ಕೆಲಸ ಮಾಡಿದ್ರೆ ಅದು ಸಮಸ್ಯೆಗಳೇ ಜಾಸ್ತಿ ಬರುವಂಥದ್ದಿರುತ್ತೆ. ಯಾವ್ದು ಸರಿ ಇದೆ ಯಾವ್ದು ಸರಿ ಇಲ್ಲ ಅನ್ನುವಂಥದ್ದು ಆಲೋಚನೆ ಮಾಡಿ ನಿರ್ಧಾರವನ್ನು ತೆಗೆದುಕೊಂಡು ದಿನ ಕೆಲಸವನ್ನು ಪ್ರಾರಂಭ ಮಾಡೋದು ಬಹಳ ಸೂಕ್ತವಾಗಿರುತ್ತೆ ಈ ದಿನ. ಇನ್ನು ಪರಿಹಾರ ಅಂತ ನಾವು ನೋಡೋಕ್ಕೋದ್ರೆ ಸಾಧ್ಯವಾದಷ್ಟು ಲಕ್ಷ್ಮೀ ವೆಂಕಟೇಶ್ವರನ ಪ್ರಾರ್ಥನೆ, ಮನೆಯಲ್ಲೇ ಅಷ್ಟೋತ್ತರವನ್ನು ಹೇಳ್ಕೊಳ್ಳೋದು ಬಹಳ ಶ್ರೇಷ್ಠವಾಗಿರುತ್ತೆ. ಸಾಧ್ಯವಾದಷ್ಟು ವಿಷ್ಣು ಸಹಸ್ರನಾಮ ಕೇಳೋದು ಇನ್ನಷ್ಟು ಶುಭ ಫಲ ಉಂಟಾಗಲಿಕ್ಕೆ ದಿನ ಸಾಧ್ಯ ಇದೆ. ಇನ್ನು ಮೀನರಾಶಿ. ಈ ದಿನ ಮೀನರಾಶಿಯವರಿಗಂತೂ ಇಂದು ನಿಮ್ಮ ಕಾರ್ಯ ಯಾವುದೇ ಒಂದು ಕೆಲಸ ಕಾರ್ಯಗಳಾಗಬಹುದು, ಒಂದು ಸ್ವಲ್ಪ ತಾಳ್ಮೆ ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಟೆನ್ಷನ್ ತೊಗೊಂಡು ಯಾವುದೋ ಒಂದು ಕೆಲಸ ಕಾರ್ಯಗಳಲ್ಲಿ ಮಗ್ನರಾಗ್ತೀರಾ, ಅದರಿಂದ ಕಿರಿಕಿರಿ ಆಗಬಹುದು, ಎಚ್ಚರಿಕೆ ಅಗತ್ಯ ಇದೆ. ಎಷ್ಟು ನೀವು ತಾಳ್ಮೆಯಿಂದ ಈ ದಿನ ಇರ್ತೀರೋ ಅಷ್ಟು ನಿಮ್ಗೆ ಒಳ್ಳೆತಾಗುವಂಥದ್ದು ಇರುತ್ತೆ. ಮನೆಯಲ್ಲಿರುವಂಥ ಹೆಣ್ಮಕ್ಳ ವಿಚಾರದಲ್ಲೇ ಅನ್ವಯ ಆಗುತ್ತೆ. ವಿನಾಕಾರಣ ಕೋಪತ್ ಮಾಡ್ಕೊಳ್ಳೋದು, ಟೆನ್ಷನ್ ತೊಗೊಂಡು ಮಾಡುವಂಥ ಕೆಲಸದಲ್ಲೇನೋ ವಿನಾಕಾರಣ ನಿಮಗೆ ತೊಂದರೆ ಆಗುವಂಥದ್ದು ಇರುತ್ತೆ, ಎಚ್ಚರಿಕೆ ಅಗತ್ಯ ಇದೆ. ಇನ್ನು ಅದ್ರ ಜೊತೆಗೆ ಅವಸರದಿಂದ ಯಾವುದೇ ಕೆಲಸವನ್ನು ಮಾಡಿದ್ರೇನು ಅದರಿಂದ ಸಮಸ್ಯೆಗಳೇ ಹೆಚ್ಚು ಕಂಡು ಬರುವಂಥ ಸಾಧ್ಯತೆ ಇರುತ್ತೆ, ಎಚ್ಚರಿಕೆ ಅಗತ್ಯ ಇದೆ. ಉತ್ತಮವಾದಂತಹ ಒಂದು ಸುದ್ದಿಯನ್ನು ಸಹ ಈ ದಿನ ಕೇಳುವಂಥ ಸಾಧ್ಯತೆ ಈ ದಿನ ಕಂಡುಬರುತ್ತೆ. ಒಟ್ಟಾರೆ ಈ ದಿನ ಪರಿಹಾರ ಅಂತ ನಾವು ನೋಡೋಕ್ಕೋದ್ರೆ ಈಶ್ವರನ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳೋದು ಬಹಳ ಶ್ರೇಷ್ಠವಾಗಿರುತ್ತೆ. ಇನ್ನು 12 ರಾಶಿಯ ಫಲಾನುಫಲಗಳ ಬಗ್ಗೆ ತಿಳಿದುಕೊಂಡ್ರೆ ಬಹಳ ವಿಶೇಷವಾದಂಥದ್ದು. ಹುಣ್ಣಿಮೆ ಪುಷ್ಯ ನಕ್ಷತ್ರ ಇರೋದ್ರಿಂದ ಲಕ್ಷ್ಮೀ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳುವಂಥದ್ದು, ಈಶ್ವರನ ಪೂಜೆ ಪುನಸ್ಕಾರಗಳು ಮಾಡ್ಕೊಳ್ಳೋದು ಬಹಳ ಶ್ರೇಷ್ಠವಾಗಿರುತ್ತೆ. ಹರೇ ಶ್ರೀನಿವಾಸ.